Kolar ನಗರದ ದರ್ಗಾ ಮೊಹಲ್ಲಾ ಫಾರೂಕಿಯಾ ಮದರಿಯಾ ಬೈತುಲ್ ಮಾಲ್ ಹಾಗೂ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಆಶ್ರಯದಲ್ಲಿ ಆರ್ಎಲ್ ಜಾಲಪ್ಪ ಆಸ್ಪತ್ರೆಯ ಸಹಕಾರದಲ್ಲಿ ನಡೆದ ಉಚಿತ ಕಣ್ಣಿನ ಹಾಗೂ ಹೃದಯ ಒತ್ತಡ ಮತ್ತು ಸಕ್ಕರೆ ಕಾಯಿಲೆ ಹಾಗೂ ಸಾಮಾನ್ಯ ಕಾಯಿಲೆಗಳ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು.
I will take that.
Farooqiya ಮಾದರಿಯ ಬೈತುಲ್ ಮಾಲ್ ಕಮಿಟಿಯ ಕಾರ್ಯದರ್ಶಿ ಮೊಹಮ್ಮದ್ ಇಮ್ರಾನ್ ಮಾತನಾಡಿ, ನಮ್ಮ ಕಮಿಟಿ ಕಳೆದ ಮೂವತ್ತೈದು ವರ್ಷಗಳಿಂದ ಸಮಾಜ ಸೇವೆ ಹಾಗೂ ಆರೋಗ್ಯ ಶಿಬಿರಗಳನ್ನು ನಡೆಸುತ್ತಾ ಬರುತ್ತಿದ್ದು, ಸಾವಿರಾರು ಜನ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡಿದ್ದಾರೆ ಹಾಗೂ ಮೂರು ಸಾವಿರದ ಇನ್ನೂರ ಇಪ್ಪತ್ತೈದು ಜನ ಕಣ್ಣಿನ ಆಪರೇಷನ್ ಮಾಡಿಸಿಕೊಂಡಿದ್ದಾರೆ ಅಂತ ತಿಳಿಸಿದ್ರು. ಪ್ರತಿ ವರ್ಷ ನಡೆಸುವಂತಹ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಣ್ಣಿನ ಹಾಗೂ ಹೃದಯ ಒತ್ತಡ ಮತ್ತು ಸಕ್ಕರೆ ಕಾಯಿಲೆ ಹಾಗೂ ಸಾಮಾನ್ಯ ಕಾಯಿಲೆಗಳ ತಪಾಸಣೆಯನ್ನ ನಡೆಸಲಾಗುತ್ತಿದೆ. ಅಗತ್ಯ ಇರುವವರಿಗೆ ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿಸಿ ಕನ್ನಡಕ ಸಹ ಉಚಿತವಾಗಿ ನೀಡಲಾಗಿದೆ ಅಂತ ತಿಳಿಸಿದ್ರು. ಶಿಬಿರದಲ್ಲಿ ಜಾಲಪ್ಪ ಆಸ್ಪತ್ರೆಯ ವೈದ್ಯರು ನೂರಕ್ಕೂ ಹೆಚ್ಚು ಜನ ರೋಗಿಗಳ ತಪಾಸಣೆ ಮಾಡಿ ಸಲಹೆ ಸೂಚನೆಗಳನ್ನ ನೀಡಿದ್ರು ಹಾಗೂ ಉಚಿತ ಔಷಧಗಳನ್ನ ವಿತರಿಸಿದ್ರು.
वो निकाला लो, वो अंगठा में बंद करो, एक हाथ, हाँ हूँ, एक हाथ से, एक अंखी से वैसा।
नहीं ऐनक E
token ले लो।
E E M
B P मैं चेक कर लूँ।
हाँ करो, मैं भी चेक कर लेता हूँ, करो, हमें भी करेंगे भाई।
E E
ಆಮೇಲೆ ಆಗಲ್ಲ ಸ್ವಾಮಿ, ಬೆಳಿಗ್ಗೆ ಬೆಳಿಗ್ಗೆ ಚೆಕ್ ಮಾಡ್ಕೋಬೇಕು, ಆಮೇಲೆ ಏನು ಮಾಡಬೇಕು ಮಾಡಿ ನೋಡೋಣ, ಆಮೇಲೆ ಆಗಲ್ಲ.
ನಮ್ಮ ಮಿಸ್ಸಸ್ ನನಗೆ ಬೆಳಿಗ್ಗೆ ಸ್ಕೋಲ್ಡ್ ಮಾಡಿದ್ರು, ನನಗೆ ಬಿ ಪಿ ರೈಸ್ ಆಗಿ.
ಫಸ್ಟ್ ಮಾಡ್ಕೊಳ್ಳಿ ನೀವು.
W E M
What did you take breakfast? Morning.
W. O
क्या भी नहीं।
अंडा है।
आज का दिन जो है बीस पर आठ तारीख बरोज़ पीर दो हज़ार पच्चीस, हमारे फारूका मदारिया बैतुल माल से, जैसे कि हमारे सेक्रेटरी इमरान साहब ने कहा कि पैंतीस साल से जो बैतुल माल के ज़रिए तमाम लोगों को, इसमें छोटा बड़ा नहीं, तमाम हर लोग आकर यहाँ पर इलाज करा के जाते हैं। आंखों का तो बहुत बड़ा तीन हज़ार से ज़ायद आंखों का ऑपरेशन का इंतज़ाम किया गया बैतुल माल से। मैं इस मौके पर ज़्यादा बोलना नहीं चाहता। हमारे सेक्रेटरी साहब आपके सामने तमाम तफसील से बात करे हैं और मैं मुबारकबाद देना चाहता हूँ हमारे सेक्रेटरी साहब और हमारे कैशियर जनाब फयाज आमिरी साहब और दूसरे हमारे दोस्त अहबाब बशीर साहब यहाँ पर मौजूद हैं, उनका भी। और सबसे पहले उसके बाद हमारे जालपा हॉस्पिटल के तमाम स्टाफ को, जिन्होंने यहाँ पर मोबाइल बस के ज़रिए यहाँ पर चेकअप करने के लिए हमारी कमेटी को इज्जत देते हुए इन्होंने यहाँ पर आकर हमारी बात की लाज रख ली, तो मैं मुबारकबाद देना चाहता हूँ जालपा आर एल जालपा हॉस्पिटल वालों को। बस मैं और साथ में हमारे मीडिया वाले जितने भी दोस्त अहबाब हैं यहाँ पर मुख्तलिफ किस्म के, उनको भी दिली मुबारकबाद देता हूँ, जिनके ज़रिए हमारा ये प्रचार शहर में, स्टेट में, पूरा हिंदुस्तान तक हमारा ये मैसेज जाता है। मैं फिर एक बार मीडिया वाले का
ये कैंप तुम्हारे क्या टाइम से क्या
ये कैंप जो है एक बजे से दस बजे से डेढ़ दो बजे तक इंशाअल्लाह रहेगी।
दो बजे दो बजे तक।
इंशाअल्लाह जितने भी लोग अब डायरेक्ट लाइव में देख रहे हैं, उनसे गुजारिश है आकर इस कैंप।
ನನ್ನ ಹೆಸರು ಎಂ ಇಮ್ರಾನ್. ಫಾರೂಖಿಯಾ ಮದಾರಿಯಾ ಬೈತುಲ್ ಮಾಲ್ ವತಿಯಿಂದ ನಾವು ಸತತವಾಗಿ ಮೂವತ್ತೈದು ವರ್ಷಗಳಿಂದ ಎಲ್ರಿಗೆ, ಬಡವರಿಗೆ, ಬೇಕಾದವರಿಗೆ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ, ಇದು ಇಂದು ನಾವು ಇಪ್ಪತ್ತೆಂಟನೇ ತಾರೀಕು ಒಂದು ದೊಡ್ಡ ಪ ಪ್ರಮಾಣವಾಗಿ ಹೆಲ್ತ್ ಚೆಕಪ್ ಕ್ಯಾಂಪನ್ನು ಇಕ್ಕಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಉಚಿತವಾಗಿ ತಪಾಸಣೆ ಮಾಡೋದು ಏನಂದರೆ sugar, B P, E C G ಮತ್ತು ಯೂರಿನ್. ಅದು ಬಿಟ್ಟು ಐ ಕ್ಯಾಂಪನ್ನು ಸಹ ಇವತ್ತು ನಾವು ಇಕ್ಕಿದ್ದೀವಿ. ಇದರಲ್ಲಿ ಸುಮಾರು ಜನ ಬಂದು ಇಲ್ಲಿ ತಪಾಸಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಎಲ್ಲ ಸಾ ಕೋಲಾರ ನಗರದ ಸಾರ್ವಜನಿಕ ನಾವು ಧನ್ಯವಾದ ಹೇಳಿರ್ತೀವಿ. ಯಾಕಂದರೆ ನಾವು ಫಾರೂಖಿಯಾ ಮದಾರಿಯಾ ಬೈತುಲ್ ಮಾಲ್ ಇಂದ ನಾವು ಮೂವತ್ತೈದು ವರ್ಷಗಳಿಂದ ನಾವು ಕ್ಯಾಂಪ್ಗಳನ್ನು ಮಾಡಿ ಇವತ್ತುವರೆಗೂ ಮೂರು ಮೂರು ಸಾವಿರ ಇನ್ನೂರ ಇಪ್ಪತ್ತೈದು ಜನಗೆ ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿದ್ದೀವಿ. ಆಮೇಲೆ ನಾವು ಒಂದು ಒಂದು ಎರಡು ವರ್ಷದಿಂದ ಉಚಿತವಾಗಿ ಜನರಲ್ ಚೆಕಪ್ ಕ್ಯಾಂಪ್ ಸಹ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಸುಮಾರು ಜನ ಇಲ್ಲಿ ಭಾಗವಹಿಸಿ ಅವರು ಆರೋಗ್ಯವನ್ನು ಒಳ್ಳೆ ಮಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ನಾವು ಎಲ್ಲ ನಮ್ಮ ಕಮಿಟಿಯವರು ತುಂಬ ಕಷ್ಟಪಟ್ಟು ಈ ಕ್ಯಾಂಪನ್ನು ಮಾಡ್ತೀವಿ. ನಾವು ಉದ್ದೇಶ ಏನಂದರೆ ಬಡವರಿಗೆ ಅನುಕೂಲ ಆಗಬೇಕು, ಎಲ್ರದ್ದು ಎಲ್ರಿಗೆ ಆರೋಗ್ಯ, ಎಲ್ಲರನ್ನೂ ಆರೋಗ್ಯವನ್ನು ಚೆನ್ನಾಗಿರ್ಬೇಕಂತ ನಾವು ಆಸೆ. ಇದರಲ್ಲಿ ನಾವು ಬೈತುಲ್.